ಮಂಗಳವೇಡೆ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ನೆನೆದು ಹಾಲು ಮತಕ್ಕೆ ನೆಲೆಯಾಗಿ ನಿಂತು ಹಾಲು ಮತವನ್ನೇ ಮೂಲ ಮತ, ಮೂಲ ಮತವನ್ನೇ ಮೇಲ ಮತ ಹಿಂಗ ಮುಗಿಲೆತ್ತರಕ್ಕೆ ಬೆಳೆಸಿ ಕಾಡಿದ ಗುರುವಿಗೆ ಬೇಡಿದನ್ನು ತಂದು ಕೊಟ್ಟು ಎಂಜಲ ಇಲ್ಲದ ಗಂಜಿ ಹುಲಿ ಹಾಲವನ್ನ ಗುರುವಿಗುಣಿಸಿರ್ತಕ್ಕಂಥ
ನೆನೆದು ಬೆಳೆಸಿ ಯಾರಪ್ಪ ನಮ್ಮಪ್ಪ
ಹುಲಿಜಂತಿ ಬಬ್ಬಲಿ ಬನದಲ್ಲಿ ವಾಸಗೈದಿರ್ತಕ್ಕಂಥ ಮುತ್ಯ ಮಾಳಿಂಗರಾಯನ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳಿಕೊಂಡು
ಹೇಳಿಕೊಂಡು ಹೇಳಿಕೊಂಡು
ಮಾಳಿಂಗರಾಯನ ಶಿಷ್ಯನಾಗಿ ಸಾಕಿದ ಮಗನಾಗಿ
ಇವ್ರ್ಯಾರಪ್ಪ?
ಜತ್ತ ತಾಲೂಕಾ ಸಾಂಗ್ಲಿ ಜಿಲ್ಲಾ ಉಟಗಿ ವೆಂಕನಗೌಡ ಹಾಗೂ ಶಿವಲಿಂಗಮರ ಸುಪುತ್ರನಾಗಿರ್ತಕ್ಕಂಥ ಕನಗೀಲ ಮಠದ ಕರ್ತ ನೀರಿನ ಮೇಲೆ ಬೆಣ್ಣೆಯನ್ನು ತೆಗೆದು ಕೊಣ್ಣೂರ ಕರದೇವರಿಗೆ ಉಣಬಡಿಸಿ ಸಿಂದಿಗಿನಾಡಿನಲ್ಲಿ ಸಿದ್ಧಾಟಿಯನ್ನು ಗೈದು ಮಕ್ಕಳಿಲ್ಲದವರಿಗೆ ಮಕ್ಕಳನ್ನು ಕೊಟ್ಟು ಬೇಡಿದವರಿಗೆ ಬೇಕಾದವನ್ನು ಕೊಟ್ಟು ಪಲ್ಲಕ್ಕಿ ಪದವಿಯನ್ನು ಪಡೆದಿರ್ತಕ್ಕಂಥ
ಆಹಾ, ಕರ್ತ ಯಾರಿಪ್ಪ ನಮ್ಮಪ್ಪ?
ಡೊಳ್ಳಿನ ಪದದ ಮೂಲ ಗಾಯಕನಾಗಿ ಹೊರಹೊಮ್ಮಿರ್ತಕ್ಕಂಥ ಮಾತಿಲ್ ಹೇಳಿದ ಮಾಳಿಂಗರಾಯ ಕವಿತ ಕಟ್ಟಿದ ಬುಳ್ಳರಾಯ ಎಂಬ ನಾಣ್ಣುಡಿಯಂತೆ ಆಗಿರ್ತಕ್ಕಂಥ ಬಿಜ್ಜರಗಿ ಬುಳ್ಳಣ್ಣ ದೇವರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು
ಆಹಾ, ಪಡಮಟ್ಟು
ಈ ಒಂದು ಜಾತ್ರೆಗೆ ಕಾರ್ಯಕರ್ತರಾಗಿರ್ತಕ್ಕಂಥ
ಇವ್ರ್ಯಾರಿಪ್ಪ?
ಭಾಗ್ಯದ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಹೊಸಟ್ಟಿ ಗ್ರಾಮದ ನಮ್ಮ ನಿಮ್ಮ ಎಲ್ಲರ ಆರಾಧ್ಯ ದೇವತೆ ಭಂಡಾರದ ಒಡತಿಯಾಗಿರ್ತಕ್ಕಂಥ
ಹೌದಪ್ಪ ಹೌದಾ, ಯಾರಿಪ್ಪ ನಮ್ಮವ್ವ?
ಮಕ್ಕಳ ಇಲ್ಲದವರಿಗೆ ಭಾಗ್ಯದ ಲಕ್ಷ್ಮಿಯಾಗಿ, ಸಂತಾನ ಇಲ್ಲದವರಿಗೆ ಸಂತಾನ ಲಕ್ಷ್ಮಿಯಾಗಿ, ಬಡವರಿಗೆ ಭಾಗ್ಯ ಲಕ್ಷ್ಮಿಯಾಗಿ, ದುಷ್ಟರಿಗೆ ಇದಿ ಲಕ್ಷ್ಮಿಯಾಗಿರ್ತಕ್ಕಂಥ
ಹೌದಪ್ಪ ಹೌದು,
ಹೊಸಟ್ಟಿ ಗ್ರಾಮದ ಆರಾಧ್ಯ ನನ್ನವ್ವ
ಯಾರಿಪ್ಪ ನಮ್ಮ ತಾಯಿ?
ಮಹಾಲಕ್ಷ್ಮಿ ಪಾದಗಳನ್ನು ಸುದ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು
ಇಟ್ಟುಕೊಂಡು ಇಟ್ಟುಕೊಂಡು
ಈ ಮ್ಯಾಲಿನ ಆರಾಧ್ಯ ದೇವರಾಗಿರ್ತಕ್ಕಂಥ ತೊದಲಬಗಿ ಮಡ್ಡಿ ಸಿದ್ದೇಶ್ವರ ಮುತ್ತೂರವನ ಪಾದಕ್ಕೂ ಕೂಡ ಪಡಮಟ್ಟು ಇಲ್ಲಿ ಕೂಡಿರ್ತಕ್ಕಂಥ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಜ್ಞಾನ ಪಂಡಿತರಿಗೂ ವೇದ ಮೂರ್ತಿ ಜಟ ಮಠ ನೆರೆ ಹಳ್ಳಿಯಿಂದ ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕಾಶಿಲಿಂಗೇಶ್ವರ ಸಂಘದಿಂದ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ,
ಯಾರಿಪ್ಪ ನನ್ನಪ್ಪ? ಪಡಮಟ್ಟು. ಹೌದ್, ಹಾ ಹಾ, ಹೌದ್ ಹೌದ್ ಹೌದು ಹೌದು ಹೇಳುತ್ತಾ ಹೇಳುತ್ತಾ ಓಕೆ.
ಶರಣು ಶರಣಾರ್ಥಿ. ನಮ್ಮ ಜೊತೆಯೇ ಹಾಡ್ಲಿಕ್ಕೆ ಬಂದಿರತಕ್ಕಂಥ
ಯಾರಿಪ್ಪ ಶ್ರೇಷ್ಠ ಕಲಾವಿದರು?
ಒಳ್ಳೆಯ ಖ್ಯಾತ ಸಾಹಿತ್ಯಗಾರರು, ಮಾತುಗಾರರು ಮತ್ತು ಹಾಡುಗಾರರು, ಮೇಲಾಗಿ ಪುರಾಣಿಕರೆಂದು ಖ್ಯಾತಿಯಾಗಿರ್ತಕ್ಕಂಥ ತಮ್ಮದೇ ಶೈಲಿಯಲ್ಲಿ ಅನೇಕ ಕಲಾವಿದರನ್ನ ಹೊರಗೆ ಹಾಕಿ ಗುರುವಿನ ಸ್ಥಾನದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಕೀರ್ತಿಯನ್ನು ಬೆಳಗಿರ್ತಕ್ಕಂಥ ಕೆಂಪಟ್ಟಿ ಗ್ರಾಮದ ಮಂಗರಾಯಿ ಸಿದ್ದೇಶ್ವರ ಗಾಯನ ಸಂಘ, ಅರ್ಥಾರ್ಥ ಅಮೋಘ ಸಿದ್ದೇಶ್ವರ ಗಾಯನ ಸಂಘ, ಆ ಮೇಲ್ನಲ್ಲಿ ಹಾಡ್ತಕ್ಕಂಥ ಕೇದಾರಿ ಕೆಂಪಟ್ಟಿ ಸರ್ ಅವರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಅನಂತ ಕೋಟಿ ವಂದನೆಗಳನ್ನು ಹೇಳಿ, ಆತ್ಮೀಯ ಬಂಧುಗಳೇ, ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಜಾತ್ರಾ ನಿಮಿತ್ತವಾಗಿ ಎರಡು ಕಲಾವಿದರನ್ನ ಬರಮಾಡಿಕೊಂಡಿರಿ.
ಹೌದು, ಯಾರಿಪ್ಪ ಅವರು? ಹೊರಗೆ ಹಾಕಿ ಹೌದಾ, ಹಾ ಹಾ, ಹೇಳಿ ಹೇಳಿ. ಏ ಬರ್ಮಾಡಿಕೊಂಡಾರಿಪ್ಪ.
ದಯವಿಟ್ಟು ತಾಯಿಂದ್ರ ಮಕ್ಕಳನ್ನು ಗಪ್ ಮಾಡ್ರಿ.
ಯಾವಗೋಡ್ರಿ ಸುಮ್ಕೊಂಡ್ರಿ ಅವ್ವ, ನಿಮ್ಮದ ದನಿಗೆ ನೋಡುವ ಎಲ್ಲಿ ಹೋಗ್ಕಿರ ಅಲ್ಲಿ. ಆ ಬಸ್ಸಿನಾಗೂ ಜಗಳ ತೆಗಿತೀರಿ, ಇಲ್ಲಿ ಬಂದು ಜಗಳ ಆಡ್ತೀರಿ.
ಯಾವ ಅಲ್ಲಿ ಜಗಳ ಆಡೋಕ್ ನೀ ಯಾಕೆ ಇಲ್ಲಿ ನಿಂದ್ರಲತ್ತಿ ಸುಮ್ಕೊಂಡ್ರಿ? ಮೊದಲ ಕೃಷ್ಣನ ಹೇಳತ್ತ ನಾವು.
ಹನಿ ಹನಿ ಹಾ ಹಾ ದೇವ್ರದು ನಮ್ಮ ದೇವ್ರ.
ಅದಕ್ಕ ಹಾಡ್ತಕ್ಕಂಥ ಹಾಡಿನಲ್ಲಿ ಆಗಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಿ, ಹೇಳ್ತಕ್ಕಂಥ ವಾಕ್ಯದಲ್ಲಿ ಆಗಲಿ, ಬಾರ್ಸಾಡ್ತಕ್ಕಂಥ ವಾದಲ್ಲಿ ಆಗಲಿ ಅನೇಕ ರೀತಿ ಅಲ್ಪ ಸ್ವಲ್ಪ ತಪ್ಪತಳಿಗಳು ಸದಾ ಹೊಂಡ್ತವ.
ಹೌದು ಹೌದು ಅಂತವ್ರಿಪ್ಪ.
ಕಲಾವಿದರಿಗೆ ನಿರಂತರವಾಗಿ ಕಾರ್ಯಕ್ರಮ ಇರೋದ್ರಿಂದ ತಾಳಿನಲ್ಲಿ, ವಾದ್ಯದಲ್ಲಿ, ಸ್ವರದಲ್ಲಿ, ಮಾತಿನಲ್ಲಿ ಅನೇಕ ರೀತಿ ದೋಷಗಳಾದರೂ ಕೂಡ ತಪ್ಪನ್ನು ಮನ್ನಿಸಬೇಕು ತಮ್ಮಲ್ಲಿ ವಿನಂತಿಯಿಂದ ಕೇಳಿಕೊಂಡು ಇವತ್ತಿನ ದಿವಸ ದೈವಕ್ಕೆ ನಮ್ಮ ಮುಖಾಂತರ ಹೇಳೋದ ಒಂದೇ ಅದ.
ಏನಾಗ್ಯಾವ್ರಿಪ್ಪ? ಹೌದು, ಕೈಯಲ್ಲಿ ಹೌದು. ಹಾ ಹಾ ಏನಪ್ಪ?
ನೀವು ತಾವ್ಯಾರೂ ಕೂಡ ಸಮಯಕ್ಕೆ ಅಭಾವವನ್ನು ನಮಗೆ ಕೊಟ್ಟಿಲ್ಲ. ಆದರೂ ಕೂಡ ನೀವು ಎಲ್ಲಿ ತನನು ಕೂಡ ಹೊತ್ತು ಮುನಿಗೆ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಿರಲ್ಲ, ಅಲ್ಲಿ ತನನು ಕೂಡ ನಾವು ಕಾರ್ಯಕ್ರಮ ನಿಮಗೆ ಅಡ್ಡಿ ಬರಲಾರ್ದೆ ನಿಮ್ಮ ಮನಸ ತೃಪ್ತಿ ಆಗುತ್ತನೂ ಕೂಡ ನಾವು ಕಾರ್ಯಕ್ರಮ ಕೊಟ್ಟು ನಿಮ್ಮ ಅಪ್ಪಣೆಯನ್ನು ತಗೊಂಡೆ ಮಾತ್ರ ನಾವು ಮಂಗಳಾರತಿ ಮಾಡ್ತೇವೆ.
ಹೌದಾ?
ಈ ಸಭಾದಾಗ ನಾನು ಕೈ ಎತ್ತಿ ಈ ಕೂಡಿದ ಸಭೆದೊಳಗೆ ಕೈ ಎತ್ತಿ ಹೇಳ್ತಕ್ಕಂಥ ಒಂದೇ ಒಂದು ಮಾತದ ಪುಣ್ಯಾತ್ಮರೇ.
ಓಕೆ ಓಕೆ, ಬರೀ ಹೇಳೋದು ಅಷ್ಟ ಅಲ್ರಿ, ರಾತ್ರಿ ಬಾರ ಒಂದಾದ್ರೂ ನಿಮ್ಮನ್ನ ಬಿಡಂಗಿಲ್ಲ ನಾವಿಲ್ಲಿ.
ಆ
ಹ್ಯಾಂಗ ಮುದುಕ್ಯಾ?
ಹ್ಞೂ
ಹಾ
ನೀವೆಲ್ಲರೂ ಎಲ್ಲಿ ತನಕ ನಡೆಸ್ಕೊಂಡು ಹೋಗ್ತೀರಿ.
ಹೌದು
ನಿನ್ನೆ ದಿನ ಕಾರ್ಯಕ್ರಮ ನಮ್ಮ ಹಿರಿಯ ಕಲಾವಿದರು ಜಗುವಣ್ಣವರವರು ಇಡೀ ಸಂಘದವರು ಎಲ್ಲರೂ ಕೂಡಿಕೊಂಡು ಕಲಾ ಸೇವೆಯನ್ನು ಮಾಡಿದರೆ ಹೇಳ್ತಾರಲ್ಲ ಮಹಾತ್ಮರು,
ಹೌದು. ಏನತ್ರಿಪ್ಪ?
ಅಡ್ಡ ಬಿದ್ದು
ಅಡ್ಡ ಬಿದ್ದು
ದಡ್ಡನೆಂಬ
ದಡ್ಡ ನೆಂಬ.
ಶಿಷ್ಯನಾಗುವುದು ನಾನು ಒಲ್ಲೆ,
ಹೌದು
ಜ್ಞಾನದ ಸ್ವರದಲ್ಲಿ ಯಾವತ್ತೂ ಸಾಕ್ಷಾತ್ಕಾರದಾರೆ ನಿನ್ನ ದಾರಿಯಲ್ಲಿ ನಾನು ನಲಿಯುವೆನೆಂಬ ಅಂಬಿಗರ ಚೌಡಯ್ಯನೆಂಬ ನಾಣ್ಣುಡಿಯಂತೆ ಇವತ್ತಿನ ದಿವಸ ಇದು ಜ್ಞಾನದ ದಾಸೋಹದ ಊಟವನ್ನು ಇಲ್ಲಿ ನಾವು ನೆರವೇರಿಸಿಕೊಂಡು ಹೋಗ್ತಾ ಇದ್ದೀವಿ.
ಹೌದ್ ಹೌದ್ ಹೌದಿಪ್ಪ ಹೌದು
ಅದು ಯಾವ ರೀತಿ ಏನಂತಕ್ಕಂಥದ್ದು ಮುಂದಿನ ಸಂಧಿ ಹೇಳ್ತೀವಿ.
ಹೌದು
ಅದಕ್ಕೆ ದೈವ ಈ ಸಂಧಿಯನ್ನು ಭಾಳ ಮಾತಾಡಂಗಿಲ್ಲ. ಮುಂದಿನ ಸಂಧಿಗೆ ನಮ್ಮ ಹಿರಿಯರು ಏನ ವಿಷಯ ಇಟ್ಟು ಕೊಡ್ತಾರ ಆ ವಿಷಯನ ಪ್ರತಿಪಾದನೆ ಮಾಡ್ತೀವಿ.
ಹೌದು
ಒಂದು ಕ್ಯಾಲಿ ಹಾಡಿ ಸರ್ಜೋಡ್ಸಕ್ಕಂದ್ರೆ ಪಾಳಿ.
ಹೊಕ್ಕದ್ರಿಪ್ಪ ಹೊಕ್ಕದ.